ಇವತ್ತು ಒಂದು ವಿಡಿಯೋ ಕಂಟೆಂಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ ಕಂಟೆಂಟ್ ಸ್ವಲ್ಪ ಬ್ಯಾಕ್ಗ್ರೌಂಡ್ ಹೇಳ್ತೀನಿ. ಮನೇಲಿ ಕೂತು ಕೂತು ಬೇಜಾರಾಗ್ತಾ ಇತ್ತು. ನಾನು ನಮ್ಮ ಸಂಕೇತ್ ನಮ್ಮ ಫ್ರೆಂಡ್ಗೆ ಫೋನ್ ಮಾಡಿದೆ, ಬಾರಪ್ಪ ಎಲ್ಲರೂ ಹೋಗೋಣ ಓಡಾಡ್ಕೊಳಕ್ಕೆ, ಬೇಜಾರಾಗಿದೆ, ಎಲ್ಲರೂ ಓಡಾಡಕ್ಕೆ ಹೋಗಂಬ ಅಂತ ಕೇಳಿದೆ. ಬಾಯಲ್ಲಿ ಹಂಗಿದ್ರೆ ನಾನು ನಿಂಗೆ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಅಂದ. ಈ ಬಿಸಿಲಾಗಿ ಎಲ್ಲಿ ಪ್ಲೇಸ್ ತೋರಿಸ್ತೀಯ ಮಾರಾಯ ಅಂದರೆ, ನೀನು ನೋಡಿರೋ ಅಂಥ ಪ್ಲೇಸ್ಗಳು ಬರೀ ಬಿಸಿಲ ನೋಡಿಯಾ, ಬಾ ಇವತ್ತು ಬಿಸಿಲಲ್ಲೇ ಎಂಜಾಯ್ ಮಾಡೋಂಥ ಒಂದು ಪ್ಲೇಸ್ ತೋರಿಸ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾನೆ. ಬನ್ನಿ ನೋಡೋಣ ಯಾವ ಥರ ಇದೆ ಪ್ಲೇಸು, ಏನೋ ಗೊತ್ತಿಲ್ಲ. ವಾವ್, ಕಂಪ್ಲೀಟ್ ಆಫ್ ರೋಡಿಂಗು. ಅವ್ನು ಕರ್ಕೊಂಬಂದಿರೋ, ಅವ್ನು ಮೊದಲೇ ಹೇಳಿದ್ದ ಇದು ಫುಲ್ ಆಫ್ ರೋಡಿಂಗ್ ಇರುತ್ತೆ, ರೆಡಿ ಆಗೇ ಬಂದ್ಬಿಡು ಅಂತಂದು. ಅವ್ನು ನೋಡ್ರಿ, 30 ವರ್ಷದ ಗಾಡಿ ಅದು, ಕುದುರೆ ಕುದುರೆ ಓಡ್ದಂಗೆ ಓಡ್ತತೆ. ಹಾಂ, ಹೀರೋ ಹೊಂಡಾ splendor ಪ್ಲಸ್. ಅದು ಬರೀ ಹೀರೋ ಹೊಂಡಾ ಅಲ್ಲ, ಹೀರೋ ಹೊಂಡಾ splendor ಪ್ಲಸ್. ಇಪ್ಪ ಇದ್ರಾಗ ಕಾಲು ಇಲ್ದಂಗೆ ಹೊಡಿತಾನಲ್ಲ ಗುರು ಅವನು, ನಾನು ಹೆಂಗೆ ಓಡಿಸ್ಲಿ ಇದ್ರಾಗೆ? ಏ ಗಾಡಿ ಆಫ್ ಆತ
ಟೆಂಪಕ್ ನಿಲ್ಸ್ಬೇಕೀಗ
ನೋಡ್ರಿ. ಅವನಿಂದ ನಾನೇನಾರು ಹೋಗ್ಬಿಟ್ಟಿದ್ರೆ ಬೊಮ್ಮನಂಗೆ. ತಡಿ ಬಂದೆ, ತಡಿಯಪ್ಪ, ಇವ ನೀರು ವಾಪಸ್ ತೆಗಿಯಂತ ಕಾರ್ಯ ನಡೀತತೆ. ಹಾಂ ಬಂತು ನೋಡ್ರಿ. ಹಿಂಗೆ ನಮ್ದ್ರಾಗ ಹೋದ್ರೆ ಸೀದಾ ಇಂಜಿನಿಗೆ ಹೋಗವು ನೀರು, ಹೌದಿಲ್ಲಪ್ಪ?
ಏ ಅದನ್ನು ಚಲ ಎಲ್ಲ 160 ಆ ಕಡೆಯಿಂದ ದಾಟ್ಸುವಾಗ ನಾನು ಅಪ್ಪಾಜಿ ಫುಲ್ ನೀರೆಲ್ಲ ತುಂಬಿ ಅದನ್ನ ಯಪ್ಪ ಎಣಬಾರ ಮರಿ ಅದೇನಾರ ಗಾಡಿ ಆಫ್ ಆತಂದ್ರೆ ಮುಗೀತಂತ ನಾನು.
ಹಾಂ, ಅಯ್ಯಪ್ಪ, ಅಲ್ಲಿಂದ ಈಗ ಇದನ್ನಷ್ಟು ಆರಾಮ ತಪ್ಕೊಂಬಂದೆ.
ಅದು ಎಣ ಅದು ನಾನು ನೋಡಿ ದುಡಿ ಇನ್ನೊಂದ್ ಸ್ವಲ್ಪ ಮ್ಯಾಕೆ ನಂದೇ ಪೇಲ ಅಲ್ಲಿ ಹೋಗ ಮಣ್ಣು ಹೋಗಿ ಸ್ಟಾರ್ಟ್ ಆಗತ್ತೆ ಕಡೆ ಗೇರ್.
ಓಕೆ, ಸ್ಟಾರ್ಟ್ ಮಾಡೋಣ. ಕಿಕ್ ಕೊಡೋದು. ನಿಮ್ಮ ಗಾಡಿ ಇಂತ ಬೇಜಾನ್ ನೋಡೈತಪ್ಪ, ನಮ್ ನೋಡಿಲ್ಲದು.
ಹೌದು, ಎಲ್ಲ ಒಂದೊಂದು ಮಾಡಿಲ್ಲ ನಾವು. ಇದೇ ಏನೇನ್ ಹಾಕತ್ತ.
ಹಾಂ ನೋಡ, ಇಷ್ಟು ನೀರು ಹೋದ್ರೂ ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಕತಿ ಅಂದ್ರೆ ಇದು splendor power. ಇದೇ ನಮ್ಮ ಗಾಡಿ ಸ್ಟಾರ್ಟ್ ಮಾಡ್ರಿ ನೋಡೋಣ.
ಏ ಅದು ನಿಜ, ಅದು ಫುಲ್ ಹೀಟ್ ಆಗ್ಬೇಕಲ್ಲ, ಅದು ಒಳಗೆ ಹೀಟ್ ಆಗ್ಬೇಕಲ್ಲ.
ಹಾ, ಅಯ್ಯೋ ಭಾರಿ ಕಷ್ಟ ಐತೆ.
ಹೌದು, ನಾನು ನೋಡಿದ್ದೀನಲ್ಲ.
ಸೊ ಇವಾಗ ರಿಸ್ಕ್ ಟೇಕಿಂಗ್ ಇಲ್ಲ. ಸೊ ಇವಾಗ ನಮ್ಮ ಪಯಣ ಬೇರೆ ದಾರಿ ಕಡೆಗೆ.
ಯಾರ
Let's go guys. ನೋಡ್ರಿ, ಒಂದೇ ಹೊಡೆತಕ್ಕೆ ಸ್ಟಾರ್ಟ್ ಆಗ್ತದ. ಅದಕ್ಕೆ ಹೇಳೋದು ಸ್ಪ್ಲೆಂಡರ್ ಸ್ಪ್ಲೆಂಡ್ರೆ, ಅದ್ರ ಮುಂದೆ ಯಾವ ಗಾಡಿಗಳು ಇಲ್ಲ. The one and only the great legend Splendor. ಇಲ್ಲಿವರೆಗೂ ಕೂಡ splendor ಏನಕ್ಕೆ ನಮ್ಮ ಇಂಡಿಯಾದಲ್ಲಿ ಇಷ್ಟು ಸೇಲಿಂಗ್ ಇದೆ ಅಂದರೆ ಇದೇ ಒಂದು ಮೇನ್ ರೀಸನ್ನು. ಅದರ ರಿಲಯಬಿಲಿಟಿ ಆಗಿರ್ಬೋದು, ಅದರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲನೂ excellent. So no doubts about. 30 ವರ್ಷದ ಗಾಡಿ ಗುರು ಒಂದು ಕಿಕ್ಕಿಗೆ ಸ್ಟಾರ್ಟ್ ಆಕತ್ತೆ ಅಂದರೆ ಸುಮ್ಮನೆ ತಮಾಷೆನ ಹೇಳ್ರಿ ನೋಡೋಣ. ಬೇರೆ ಯಾವ್ದಾರು ಇವಾಗೇನು ಮಾಡರ್ನ್ ಗಾಡಿಗಳ್ನ ಈ ಥರ ತಗೊಂಡೋಗಿ ಒಂದು ಕಿಕ್ಕಿಗೆ ಸ್ಟಾರ್ಟ್ ಮಾಡ್ರಪ್ಪ, ಒಪ್ಕೊಂಡ್ಬಿಡ್ತೀನಿ ಅವಾಗ.
ಏನೇ ಅನ್ನೋ ಹೀರೋ ಹೊಂಡ ಹೀರೋ ಹೊಂಡನೇ ಬಿಡು.
ಹೀರೋ ಹೊಂಡಾನೆ.
ನಾನು ಬುಕ್ಕ ಆಗ್ಬಿಟ್ಟಿದ್ದೆ, ಗಾಡಿ ಸ್ಟಾರ್ಟ್ ಒಳ್ಳೆ ಟೈಮಿಗೆ
ಅಲ್ಲ, ಒಂದೇ ಹೊಡೆತಕ್ಕೆ ಹೆಂಗೆ ಬಂದು ನೋಡೋದು?
ಒಳ್ಳೆ ಟೈಮಿಗೆ ತೆಗೆದ್ಬಿಟ್ನಪ್ಪ ಪ್ಲೇಸ್ ಐತೆ ನೋಡ್ಕೊಂಬರೋಣ.
ಹೌದೌದು. ಹಾಂ
ಇಲ್ಲೊಂದು ಪ್ಲೇಸ್ ಐತೆ, ಒಳ್ಳೆ ವ್ಯೂ, ಒಳ್ಳೆನೇ ಕಾಣಿಸ್ಬಿಡುತ್ತೆ.
ಹಾಂ ಬಾ, ಇಲ್ಲೊಂದು ಪ್ಲೇಸ್ ಐತೆ, ಹೋಗೋಣ ಅಂತಿದ್ದಾನೆ. ಬರ್ರಿ ಹೋಗ್ಬರೋಣ. ಯಾವುದೋ ಪಂಪ್ ಹೌಸಿಗೆ ಕರ್ಕೊಂಬಂದಿದ್ದಾನೆ. ಸೊ ಇವ್ರ ಊರಲ್ಲಿ ಪಂಪ್ ಹೌಸ್ ಇದೆ. ಸ್ವಲ್ಪ ಬೆಂಡಾಗಿ ಗಾಡಿ ಓಡಿಸ್ಬೇಕು ಇಲ್ಲಿ, ತಲೆಗೆ ಬಡಿದ್ರೆ ದಡ್ಡ ಅಂತತೆ.
ಅದು ಇದು ಕಾವೇರಿ ಹೋಗೋದು ವಾಟರ್ ಲಿಫ್ಟಿಗೇಷನ್, ಇದು ರಾಣೆಬೆನ್ನೂರು ಹೋಗೋದು.
ಹಾಂ
ಇದು ನಿಮಗೆ ದೊಡ್ಡ ದೊಡ್ಡ ಕೆರೆಗಳಿಗೆ ಇಲ್ಲಿ ಹಾಕಿದಾರೆ ನೋಡಿ, ರಾಣೆಬೆನ್ನೂರು ದೊಡ್ಡ ಕೆರೆ ಹಾಗೂ ಈ ತರ ಮೂರು ಕೆರೆಗಳಿಗೆ ಕಮ್ದೋಡು, ಚಳಗೇರಿ, ಕರೂರು ಕೆರೆ ತುಂಬಿಸುವ ಯೋಜನೆ ಆ ಥರ.
ಹಾಂ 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 ಕೆರೆ ತುಂಬಿಸುವ ಯೋಜನೆ. ಓಹೋ, ನಿಮ್ಮೂರಿಗೆ ಬೆಜ್ಜಾನ್ ಹತ್ರ ಹೋಗತ್ತೆ ಹಂಗಿದ್ರೆ ನೀರು.
ಹೌದೌದು.
ಇದು ಮೇನ್ ಪಾಯಿಂಟ್ ಇದೆ ಆ್ಯಕ್ಚುಲಿ, ಸುತ್ತಮುತ್ತ ಹಳ್ಳಿನಲ್ಲಿ ಯಾವುದೂ ಇಲ್ಲ. ಇದು ಬಿಟ್ಟರೆ ನೆಕ್ಸ್ಟ್ ಇವಾಗ ಮಾಕ್ನೂರಲ್ಲಿ ಆಗ್ತಾ ಇದೆ. ಬರ್ರಿ, ಅಲ್ಲಿಂದ ಒಂದು ವ್ಯೂ ಪಾಯಿಂಟ್ ಇದೆ ಅಂತ ಹೇಳ್ತಿದ್ದಾನೆ, ಹೋಗೋಣ.
ನೋಡಿ ತುಂಗಭದ್ರಾ ನದಿ ವ್ಯೂ ಪಾಯಿಂಟ್.
ಇಲ್ಲಿ ಹತ್ತೋಣ.
ಒಂದೊಂದು
ನಮ್ಮ ಗಾಡಿ ಹತ್ತಿಸ್ಬೋದಲ್ಲ ಇಲ್ಲಿ ಹಿಂಗೆ ಮೇಲೆ?
ಮೋಟ್ರ್ 350 HP. ನಿಮಗೆ 7.5 ಮೋಟ್ರ್, 7.5 HP.
ನೋಡ್ರಿ, 370 HP ಅದಾವು ಒಂದೊಂದು ಮೋಟ್ರು.
ಇಲ್ಲಿಂದ ಆಟೋಮೆಟಿಕ್ ನಿಮಗೆ ಒಂದು 50-60 ಕಿಲೋಮೀಟರ್ ನೀರು ದೂಡ್ತವೆ.
ಓ, 50-60 ಕಿಲೋಮೀಟ್ರು ನೀರನ್ನ ಪುಷ್ ಮಾಡ್ತೇವೆ ಅಂದರೆ ಸುಮ್ಮನೆನಾ ನೋಡಿ.
ಬ್ಯಾಡಗಿ ಹೆಚ್ಚು ಕಾವೇರಿವರೆಗೂ 300 ಪೈಪ್ ದೂಡುತ್ತೆ ಇಲ್ಲಿಂದ.
Wow, king Fisher. ಬನ್ನಿ ನಮ್ಮ ಜೊತೆ, ಇನ್ನೂ ಬೇರೆ ಬೇರೆ ಪ್ಲೇಸಸ್ ಇದಾವೆ ಅಂತ ಹೇಳ್ತಿದ್ದಾನೆ ನಮ್ಮ ಫ್ರೆಂಡು, ಅವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಮಳೆಗಾಲದಲ್ಲಿ ಫುಲ್ ಎಕ್ಸ್ಟ್ರೀಮ್ ಲೆವೆಲ್ offroad ಇರುತ್ತೆ. ನಾವು ಏನು ನಮ್ಮ TVS ಅಲ್ಲಿ ಏನು ತೋರಿಸಿದ್ವಲ್ಲ, ಅದಕ್ಕಿಂತ ಎಕ್ಸ್ಟ್ರೀಮ್ ಲೆವೆಲ್ ಇರುತ್ತೆ ಈ ರೋಡ್ಗಳಲ್ಲಿ. ಇವಾಗ ಇಷ್ಟು ಪರವಾಗಿಲ್ಲ ಬೇಸಿಗೆ ಕಾಲದಲ್ಲಿ. ನೋಡ್ರಿ, ಅದು Splendor 30 ಇಯರ್ಸ್ದು ಹೆಂಗೆ ನುಗ್ಗುತ್ತೆ ಗುರು ಗಾಡಿ. ನೀರಾಗೆಲ್ಲ ಹೊಡೆದ, ನಾನೆಲ್ಲ ಹೋಯ್ತು ಗಾಡಿ ಇಂಜಿನ್ ಸೀಸ್ ಆಯ್ತು ಅನ್ಕೊಂಡಿದ್ದೆ. ಆದರೆ ಪುಣ್ಯ ಏನೂ ಆಗಲಿಲ್ಲ. ಇಂಜಿನ್ ಒಳಗೆ ನೀರು ಹೋಗ್ಬಿಟ್ರೆ ಅದು ಬರೋದು, ಅದು ತೆಗೆದು ಮತ್ತೆ ರಂಪು. ಆದರೆ ಇಲ್ಲಿ ನೋಡ್ರಿ ನೀವು, ಅಷ್ಟೆಲ್ಲ ಆದರೆ ಎಷ್ಟು ಸ್ಮೂತಾಗಿ ಹೋಗ್ತಾ ಇದೆ ಅದು. ನಾವು ನೋಡಿ ಆಫ್ರೋಡಿಂಗ್ ಹೊಡಿಬೇಕಂದ್ರೆ ಎದ್ದು ನಿಂತ್ಕೋಬೇಕು. ಆ ಸ್ಪ್ಲೆಂಡರ್ ಅವ್ನು ಎದ್ದು ನಿಂತ್ಕೊಳೋದೇ ಇಲ್ಲ, ಹಾಗೆ ಕುತ್ಕೊಂಡೇ ಹೊಡಿತಾನೆ. ಇಲ್ಲೆಲ್ಲ ಒಳ್ಳೆ ಮಜಾ ಬರ್ತಾ ಇದೆ ಗಾಡಿ ಓಡಿಸೋದಕ್ಕೆ. <laughs> ನೋಡ್ರಿ ಅಲ್ಲ ಅವ್ನು ಹೆಂಗೆ ಓಡಿಸ್ತಿದ್ದಾನೆ. ಹಾಂ, ಓಕೆ, ಇವತ್ತು ರೂಟ್ ಇಲ್ಲೇ ಚೇಂಜ್ ಆಯಿತು. ಎಲ್ಲ ಅವ್ರ ಹೊಲ ಕಡೆ ಕರ್ಕೊಂಡು ಹೋಗ್ತಾನೆ ಅನ್ಕೊಂಡಿದ್ದೆ, ಬಟ್ ಇದ್ಯಾವುದೋ ಹೊಸ ಪ್ಲೇಸಿಗೆ ಕರ್ಕೊಂಬಂದೆ.
ಇನ್ನೊಂದು ಜಾಗ ತೋರ್ಸೋ ಪ್ರಯತ್ನ ಪಡ್ತೀನಿ, ಬನ್ನಿ ಫ್ರೆಂಡ್ಸ್. ನನಗೂ ಗೊತ್ತಿಲ್ಲ, ಸುಮ್ಮ ಹೋಯ್ತಾ.
ಓಕೆ, ಇಲ್ಲಿ ಸ್ಮಶಾನ ಇದೆ, ನೀವು ನೋಡ್ಬೋದು. ಸ್ಮಶಾನದ ಆಜು ಬಾಜು ಪ್ಲೇಸು ಗೊತ್ತಿಲ್ಲ ಇಲ್ಲೇನಾಯ್ತಾ. ಓಕೆ, ಮತ್ತೆ ಒಳಗೆ ಬಂದ್ವಿ, ಅದೇ ಹೊಳೆನೆ, ಬಟ್ ಹೊಳೆ ಕನೆಕ್ಟ್ ಆಗೋಂಥ ದಾರಿಗಳು ನೂರಾರು ದಾರಿಗಳು.
Wow, what a beautiful place. Seriously ಇವತ್ತು ವರ್ತ್ it ಅನ್ನಿಸ್ತಾ ಇದೆ ಬಂದಿದ್ದು ಕೂಡ. ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಮ್ಮ ಸಂಕೇತ ತೋರಿಸ್ತಾ ಇದ್ದಾನೆ. ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಮ್ಮ ಸಂಕೇತ ತೋರಿಸ್ತಾ ಇದ್ದಾನೆ. ತುಂಬ ಖುಷಿ ಆಗ್ತಾ ಇದೆ. ನೀವು ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಹಾಯ್. ಇಲ್ಲೆಲ್ಲ ಕೈ ಬಿಟ್ಟು ಹಾಯ್ ಮಾಡಿದ್ರೆ ಒಳ್ಳೆ ಹೋಗ್ಬಿಡ್ತವೆ. ವಾವ್, ಸೂಪರ್ ಐತಾ ಸಂಕೇತ ಇಲ್ಲಿ ಪ್ಲೇಸ್. ಅವನಿನ್ನೂ ಆ ಕಡೆ ಕರ್ಕೊಂಡು ಹೋಗ್ತಿದ್ದಾನೆ, ಬನ್ನಿ ಅಲ್ಲಿ ಹೋಗೋಣ. ಅಮ್ಮ, ಅವ್ನ ಗಾಡಿ ಸ್ಮೂತಾಗಿ ಹೋಗುತ್ತೆ, ನಮ್ದು ನೋಡ್ರಿ ಎಳ್ದಾಡ್ತತೆ. ಯಾಕಂದರೆ ಅವನದು ಟೈರ್ ಗ್ರಿಪ್ ಇದೆ, ನಮ್ಮದು ರೇಡಿಯಲ್ ಟೈರ್ ಆಗಿರೋದ್ರಿಂದ ಗ್ರಿಪ್ ಇರೋದಿಲ್ಲ ಅಷ್ಟು. ನೋಡಿ ಇಲ್ಲೆಲ್ಲ ಮರಳು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಇದೆಲ್ಲ ಶಿಫ್ಟ್ ಮಾಡ್ತಾರೆ. ಇವೆಲ್ಲ ಕಾಂಟ್ರಾಕ್ಟ್, ಇದೊಂದು ದುಡಿಮೆ ಮಾಡೋಕ್ಕೆ ಒಂದು ರೀತಿ ಅಷ್ಟೇ ಇದು, ಏನು ಮಾಡೋಕ್ಕಾಗಲ್ಲ. ನಾವು ಕೆಲಸ ಮಾಡಿ ದುಡಿತೀವಿ ಅಥವಾ ರೈತರು ಅವ್ರು ಹೊಲದಲ್ಲಿ ಕೆಲಸ ಮಾಡಿ ದುಡಿತಾರೆ, ಇಲ್ಲಿ ಈ ಥರ ಮರಳೆತ್ತಿ ಅವ್ರು ಬಿಸ್ನೆಸ್ ಮಾಡ್ತಾರೆ, ತಪ್ಪೇನಿಲ್ಲ. ಆದರೆ ನೇಚರ್ಗೆ ತೊಂದರೆ ಆಗದೇ ಇರೋ ರೀತಿ ಮಾಡಿದರೆ ತುಂಬ ಒಳ್ಳೆಯದು.
ಮೇಲ್ಗಡೆಯಿಂದ ನೀರು ಬಸ್ಬಿಟ್ಟು ಬರೋದು ಒಳಗೆ.
ಓಹೋ, ಇದರಿಂದ ಈ ಗದ್ದೆ ನೀರು ಬಸ್ತು ಹಿಂಗೆ ಒಳಗೆ ಹೋಗೋದು.
ಭತ್ತದ ಗದ್ದೆಗಳು ನೀರು ಬಸ್ತು ಬಂದು.
ಓಕೆ,
ಸೊ ಭತ್ತದ ಗದ್ದೆ ಇರೋ ಟೈಮಲ್ಲಿ, ಭತ್ತ ಇರೋ ಟೈಮಲ್ಲಿ ಹೆಚ್ಚಿನದಾಗಿ ನೀರಿನಲ್ಲಿ ವಿಷ ಸೇರಿರುತ್ತೆ ಅಂತಂದು ಕ್ಯಾಲ್ಕುಲೇಟ್ ಆಗುತ್ತಂತೆ.
ಯಾಕಂದ್ರೆ ಕೆಮಿಕಲ್ಸು ಔಷಧಿ ಹೊಡೆದಿರ್ತಾರಲ್ಲ.
ಕೆಮಿಕಲ್ಸ್ ಎಲ್ಲ ಭತ್ತದ ಗದ್ದೆ ಎಲ್ಲ ಔಷಧಿ ಹೊಡೆದಿರೋದೆಲ್ಲ ಮಳೆ ಬಂದಾಗ ಬಂದು ಒಳಗೆ ಸೇರ್ಕೊಂಡಿರುತ್ತಲ್ವಾ. ಸೊ ಇದೊಂದು ಊರಲ್ಲ, ನಾವು ನೋಡ್ತಿರೋದು ಬರೀ ನಮ್ಮೂರು ಮುದೇನೂರು ಮಾತ್ರ.
ಹ್ಞೂ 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 ಹೌದೌದು,
ಇದೇ ತರ ಎಷ್ಟೋ ಹಳ್ಳಿಗಳು ಸೇರ್ಕೊಂಡಿರ್ತವೆ.
ಸೇರ್ಕೊಂಡಿರ್ತವೆ.
ಆ ನೀರೆಲ್ಲ ಬಂದು ಹರಿದು ಬಂದು ಈ ಹೊಳೆ ಮುಖಾಂತರನೇ ಹೋಗೋದ್ರಿಂದ ಸದ್ಯ ಎಲ್ಲಿ ಯಾವುದು ನೀರಲ್ಲಿರೋ ಜಲಚರಗಳಿಗೆ ಏನೂ ಆಗಿಲ್ಲ. ಸೊ ನಮಗೆ ಲೈಟಾಗಿ ತಗೊಳ್ತಾ ಐತೆ, ನಾಳೆ ದಿವಸ ಅವಕ್ಕೂ ಏನಾದ್ರು ಆಗ್ಬೋದು ಅನ್ನೋ ಒಂದು ಪರಿಣಾಮ ಇದ್ದೇ ಇರುತ್ತೆ.
ಹೌದು, ಮನುಷ್ಯರು ಮಾಡಿರೋ ಕರ್ಮನ ಮನುಷ್ಯರೇ ಅನುಭವಿಸ್ತಿದ್ದಾರೆ ಅಷ್ಟೇ.
ನಾವೇ ಅನುಭವಿಸ್ತಿದ್ದೀವಿ. ಫಸ್ಟ್ ನಮಗೆ ತಡ್ತಾ ಇದೆ ಲೈಟಾಗಿ.
ಹ್ಞೂ ಹ್ಞೂ ಹೌದೌದು, ಯಾಕಂದ್ರೆ ಇದೆಲ್ಲ ನಾವು ಓವರ್ ಗ್ರೀಡಿಯಾಗಿ ಅದು ಜಾಸ್ತಿ ಫಲವತ್ ಏನು ಜಾಸ್ತಿ ಫಸಲು ಬರಲಿ ಅನ್ನೋ ಒಂದು ಉದ್ದೇಶದಿಂದ ಓವರ್ ಗ್ರೀಡಿಯಾಗಿ ಜಾಸ್ತಿ ಔಷಧಿ ಹಾಕಿ ನಮ್ಮಷ್ಟಕ್ಕೆ ನಾವೇ ಹಾಳು ಮಾಡ್ಕೊತಿದ್ದೀವಿ ಅಷ್ಟೇ.
ಹೌದು,
ಅದು ಗೊತ್ತಾಗ್ತಾ ಇಲ್ಲ. ಪಾಪ ರೈತರದ್ದು ತಪ್ಪು ಅಂತ ಹೇಳ್ತಿಲ್ಲ, ಯಾಕಂದರೆ ಕೆಲವೊಂದು ಸತಿ ಬೆಲೆ ಇದ್ದಾಗ ಜನ 50 ರೂಪಾಯಿ ಆಯ್ತು 100 ರೂಪಾಯಿ ಆಯ್ತು ಅಂತ ಇದನ್ನು ಮಾಡ್ತಾರೆ. ಅದೇ 1 ರೂಪಾಯಿ 2 ರೂಪಾಯಿ ಇದ್ದಾಗ ರೈತರು ಬೀದಿಲಿ ಹಾಕಿ ಅವ್ರು ಬೀದಿ ಬಂದಿರೋಂಥ ಪರಿಸ್ಥಿತಿನೇ ಇದೆ. ಅಂಥ ಹೊತ್ತಿನಲ್ಲಿ ಯಾರೂ ಮಾತಾಡಲ್ಲ, ಯಾಕಂದರೆ ಜನರಿಗೆ ಅವ್ರದ್ದು ಅವರೇ ಸ್ವಾರ್ಥ ನೋಡ್ಕೊಂತಾರೆ. ಸೊ ಇದೆಲ್ಲ ಸ್ವಾರ್ಥದ ಜೀವನ, ಏನು ಮಾಡೋಕ್ಕೆ ಬರಲ್ಲ, ಇದು ಇರೋದೇ ಹಿಂಗೆ, ಲೈಫ್ ಹಿಂಗೆ.
ಇದೇ ತರ ಇನ್ನೂ ಇದು ಒಳ್ಳೊಳ್ಳೆ ಪ್ಲೇಸ್ ಇದಾವೆ, ಬನ್ನಿ. ಅದೊಂದು ಜಾಗ ಇದೆ, ಆ ಜಾಗ ತೋರಿಸ್ಕೊಂಡು ನೆಕ್ಸ್ಟ್ ನಿಮಗೆ ಇನ್ನೂ ಒಳ್ಳೊಳ್ಳೆ ಪ್ಲೇಸಸ್ಗಳಿದಾವೆ ನಮ್ಮ ಊರಲ್ಲಿ. ಇದೇ ತುಂಗಭದ್ರಾ ನದಿ ಸುತ್ತಮುತ್ತ ಬರುವಂತ ಜಾಗಗಳೇ ಇವು.
ಇಂಥ ಬೇಸಿಗೆ ಕಾಲದಾಗೂ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಪ್ಲೇಸು. ಅದೇ ಇದು ಹೊಳೆ ಬಿಟ್ಟು ಸ್ವಲ್ಪ ಆ ಕಡೆ ಹೋಗ್ರಿ, ಎಲ್ಲ ಬೆಂಗಾಡು.
ಏನು ಇಲ್ಲ, ಅದ್ರದ್ದೊಂದು ಒಂದು ವಿಡಿಯೋ ಮಾಡ್ಬೇಕು ಅಂತ ಇದೀನಿ ನಮ್ಮೂರ್ದು. ಇದು ನಿಮಗೆ ನೇಚರಿಟಿಕ್ ಆಗಿ ನೋಡಿದಿರಾ, ಬಟ್ ನಿಮಗೆ ಬೆಂಗಾಡ್ನು ಒಂದು ತೋರ್ಸ ಅಂತ ವಿಡಿಯೋ ಇದೆ, ಸದ್ಯದ್ರಲ್ಲೇ ಬರುತ್ತೆ ನೋಡಿ.
ಹೌದು, ನೀರಿನ ಅಭಾವನೂ ಇದೆ ಇಲ್ಲಿ, ಇಲ್ಲ ಅಂತಂದಲ್ಲ ಕೆಲವೊಂದು.
ಎರಡು ತರ ನಮ್ಮೂರಲ್ಲಿ ಮ್ಯಾನೇಜ್ ಮಾಡ್ತಿದ್ದಾರೆ ಇಲ್ಲಿ ರೈತರು.
ಹಾಂ, ಬನ್ನಿ ಇನ್ನೂ ಸ್ವಲ್ಪ ಅಲ್ಲಿ ಮುಂದೆ ಹೋಗಿ ಆ ವ್ಯೂನ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬರೋಣ.
ಸೊ ಎರಡನ್ನ ತೋರ್ಸಕ್ ಇಷ್ಟಪಡ್ತೀನಿ. ಹೋಗಿ ಆಫ್ ರೋಡಿಂಗ್ ಮಾಡ್ಕೊಂಬರೋಣ.